ನನ್ನ ಹೆಸರು ರಾಮಪ್ಪ ಅಂತ ಹೇಳಿ, ಗಬ್ಬೂರು ಗ್ರಾಮ, ಕೊಪ್ಪಳ ಡಿಸ್ಟಿಕ್ಕು. ನನಗೆ ಭಾಳ ಬುಗುಲು ಬುಗುಲು, ಗಾಬರಿ ಗಾಬರಿ, ಭಯ, ಆತಂಕ ಇತ್ತು. ಆಮೇಲೆ ನಾನು ಏನು ಮಾಡ್ಬೇಕಪ್ಪ ಅಂತಂದು ನೋಡ್ತಾ ಇದ್ದೆ. ಕೈ ಭಾಳ ನಡುಗ್ತಾ ಇತ್ತು. ಆಮೇಲೆ ಏನು ಬರೆಯೋಕೆ ಆಗ್ತಾ ಇದ್ದಿಲ್ಲ. ಆಮೇಲೆ ನಮ್ಮ ಫ್ರೆಂಡು ಒಳ್ಳೆ ಬಸವರಾಜ್ ಅಂತಂದೇಳಿ ಯೋಗವನ ಬೆಟ್ಟಕ್ಕೆ ಹೋಗಿದ್ದರು ಅವರು. ಅವರು ಹೇಳಿದ್ರು, ಹಿಂಗೆ ಚೆನ್ನಾಗಿ ನೋಡ್ತಾರೆ, ಅಲ್ಲಿ ಹೋಗು ಅಂತ ಹೇಳಿದರು. ಆವಾಗಲಿದ್ದ ಆವಾಗ ನಾನು ಇಲ್ಲಿಗೆ ಬಂದೆ ಬಾಗಲಕೋಟೆಗೆ. ಪವಿತ್ರ ಮೇಡಮ್ನವ್ರ ಕಡೆ ತೋರಿಸ್ಕೊಂಡೆ. ಆಮೇಲೆ ಫಸ್ಟ್ನೇ ತಿಂಗಳ ನಾನು ಮೆಡಿಷನ್ ಬರ್ಕೊಟ್ಟಿದ್ರು, ನಾನೆಲ್ಲ ಹೇಳಿದೆ, ಅದ್ರ ಪ್ರಕಾರ ಕೊಟ್ಟಿದ್ರು. ಆಮೇಲೆ ಕಮ್ಮಿ ಆಕ್ಯಂತ ಬಂತು. ಬಟ್ ಈಗ ನಾನು ಆರಾಮಾಗಿದ್ದೀನಿ, ನನಗೇನು ತೊಂದರೆ ಇಲ್ಲ. ಬಟ್ ಗಾಬರಿ, ಬುಗುಲು ಬುಗುಲು ಆ ಥರ ಏನಿಲ್ಲ, ಕೈ ಶೇಕ್ ಆಗೋದು ಇಲ್ಲ ಈಗ. ಆಮೇಲೆ ನಾನು ಬೇರೆ ಎಲ್ಲಾದ್ರು ನಾನು ಕೆಲ್ಸಕ್ಕೆ ಹೋದಲ್ಲಿ ಅಲ್ಲಿ ಏನು ಆರಾಮಾಗಿರ್ತೀನಿ. ಆಮೇಲೆ ಎಲ್ಲಾನ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಮ ಮನೆಯದು ತೊಂದರೆ ಇತ್ತು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿಗೆ ಹೋದಾಗ ಅಲ್ಲಿ ಏನು ಮೆಂಟಲಿ ಸ್ಟ್ರಾಂಗ್ ಇದ್ದು, ಬಟ್ ಏನೂ ಆಗ್ತಾಯಿಲ್ಲ, ಆರಾಮಾಗಿದ್ದೀನಿ. ಮೊದಲು ನನಗೆ ಏನೋ ಫೇಸ್ ಮಾಡಲಿಕ್ಕೆ ಆಗ್ತಾಯಿದ್ದಿಲ್ಲ, ನನಗೆ ಧೈರ್ಯ ಇದ್ದಿಲ್ಲ. ಈಗ ನನಗೆ ಆರಾಮಾಗಿ ನಾನೀಗ ಮೊನ್ನೆ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿದ್ದೆ. ನನಗೆ ಈಗ ಫೇಸ್ ಮಾಡೋಕೆ ಆಗ್ತಾಯಿದೆ. ನನಗೆ ಈಗ ಗಾಬರಿ ಆಗಲ್ಲ, ನನಗೆ ಫುಲ್ ಫಿಸಿಕಲಾಗಿ ನಾನು ಈಗ ನಮ್ಮ ಮನೆಯಲ್ಲಿ ಈಗ ನಾನು ಎಲ್ಲೇ ಹೋಗಲಿ ನನಗೆ ಆರಾಮಾಗಿರ್ತೀನಿ.
ಒಂದು ನಿಮಿಷ. ಹಾಂ,
ಬಟ್ ಮೊನ್ನೆ ಒಂದು ಗಲಾಟೆ ಆಗಿತ್ತು ನಮ್ಮ ಮನೆ ಹತ್ರ. ಈಗ ನಾನು ಆ ಗಲಾಟೆಯಲ್ಲಿ ನಾನು ಫೇಸ್ ಮಾಡಲಿಕ್ಕೆ ಆಗ್ತಾಯಿದೆ. ಬಟ್ ನನಗೇನು ಅನ್ನಿಸ್ತಾ ಇಲ್ಲ ಈಗ. ಆವಾಗಿನಿಂದ ಈಗ ಆರಾಮಾಗಿದ್ದೀನಿ.
ಓಕೆ. ಮೊದಲು ತುಂಬ ಭಯ ಆಗ್ತಿತ್ತು, ಆ ಥರದ್ದು ಏನಾದರೂ ವಿಚಾರಗಳು ಕೇಳಿದ್ರೇ ಭಯ ಆಗ್ತಾಯಿತ್ತು.
ಹಾಂ ಹಾಂ ಭಯ ಆಗ್ತಿತ್ತು.
ಹ್ಞೂ ಹ್ಞೂ
ಮೊದಲು ಏನಾರ ವಿಚಾರ ತಲೆ ಬಿತ್ತಪ್ಪ ಅಂದ್ರೆ ಭಯ ಆಗ್ಬೇಕು, ಗಾಬರಿ ಗಾಬರಿ ಆಗೋದು, ಬುಗುಲಾಗೋದು ಆಗ್ತಾಯಿತ್ತು.
ಹ್ಞೂ ಈಗ ಗಲಾಟೆ ಒಳಗೆ ಹೋಗಿ ನಿಂತರೂ ನಿಮ್ಗೇನು ಅನಿಸಿಲ್ಲ, ಭಯ ಅನಿಸ್ಲಿಲ್ಲ.
ಈಗ ಆಗ್ತಾ ಇಲ್ಲ. ಈಗ ಏನಿದ್ರು ಈ ಗಲಾಟೆ ಒಳಗೆ ಹೋದ್ರೆ ಏನು ಅನ್ನಿಸ್ತಾ ಇಲ್ಲ ಈಗ. ಹಾಂ, ಆರಾಮಾಗಿರ್ತೀನಿ.
Okay okay.
ಹಾಂ.